ಶ್ರೀ ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಳಗ್ಗೆ ನಾನು ರಾಯರ ಮುಂದೆ ಕೂತು ಕಾಫಿ ಕುಡಿತಾ ನನಗಾಗಿರೋ ಬೇಸರನ ಹೇಳ್ಕೊಳ್ತಿರ್ಬೇಕಾದ್ರೆ ರಾಯರು ಯಾವ ರೀತಿ ಸ್ಪಂದಿಸಿದ್ರು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ಹಾಗೆ ರಾಯರ ನನ್ನ ಸಂಬಂಧಕ್ಕೆ ಈ ಅದ್ಭುತವಾದ ಗಳಿಗೆ ಸಾಕ್ಷಿಯಾಯಿತು ಅಂತ ನಾನು ಹೇಳ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ರಾಯರಿದ್ದಾರೆ, ರಾಯರೆಲ್ರಿಗೂ ಒಳ್ಳೇದು ಮಾಡಲಿ.
ಕಾಫಿ ಕುಡ್ಕೊಂಡು ಹೋಗ್ತೀನಿ ರಾಯಪ್ಪ. ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ ನೋಡಿ ರಾಯಪ್ಪ. ಯಾರೋ ಒಂದಿಬ್ಬರು ಮೂರು ಜನ ನಾನು ಹೂನ ಲೂಸಾಗಿ ಮಡಿಸ್ಬಿಟ್ಟು ರಾಯರ ಹತ್ರ ವಿಡಿಯೋ ಮಾಡ್ತೀರಾ ನೀವು ಅಂತ ಏನೇನೋ ಮಾತುಗಳು ರಾಯಪ್ಪ. ಡೌರಾಣಿ ನೀನು ವಿಡಿಯೋಗೋಸ್ಕರ ಈ ರೀತಿ ಮಾಡ್ತೀಯಾ ಅಂತ ಎಲ್ಲರೂ ಹೇಗೇಕೋ ಹೇಳ್ತಾರೆ ರಾಯಪ್ಪ. ಮನಸ್ಸಿಗೆ ಸ್ವಲ್ಪ ಬೇಸರ. ಎಲ್ಲರನ್ನೂ ನಾನು ರಿಮೂವ್ ಮಾಡಿ, ಬ್ಲಾಕ್ ಮಾಡಿ, ಹೈಡ್ ಮಾಡಿದ್ದೀನಿ ರಾಯಪ್ಪ. ಆದರೂ ಮನಸ್ಸಲ್ಲಿ ಒಂದು ಸಲ ತಳಮಳ ರಾಯಪ್ಪ, ಯಾಕೆ ಇವರೆಲ್ಲರೂ ಹೀಗೆಲ್ಲ ಆಡ್ತಾರೆ ಅಂತ ಬೇಸರ ಆಗುತ್ತೆ. ರಾಯರ ಬಗ್ಗೆ ಅವ್ರಿಗೆ ಗೊತ್ತಿರಲ್ವಾ? ಹಾಗೆ ಲೂಸಾಗಿ ಇಟ್ಬಿಟ್ಟು ಮಾತ್ರಕ್ಕೆ ಕೊಡ್ತಾರೆ. ಅವ್ರು ರಾಯರ ಭಕ್ತರಾಗಿದ್ದರೆ ಹಾಗೆಲ್ಲ ಮಾತಾಡಬಾರ್ದು ಅನ್ನೋ ಬುದ್ಧಿನ ಅವ್ರಿಗೆಲ್ರಿಗೂ ಕಲಿಸು ರಾಯಪ್ಪ. ಇವಾಗ ಕಾಫಿ ಕುಡ್ಕೊಂಡು ದೋಸೆ ಮಾಡೋದಕ್ಕೆ ಹೊರಡ್ತೀನಿ ರಾಯಪ್ಪ. ಕಾಫಿ ಕುಡಿಯೋವರೆಗೆ ಹೀಗೆ ಕೂತಿರ್ತೀನಿ. ನಿಮ್ಮ ಆಶೀರ್ವಾದನ ನೋಡಿಕೊಂಡು ತೊಗೊಂಡು ಹೋಗ್ತೀನಿ. ಎಷ್ಟು ಈಸಿಯಾಗಿ ಮಾತಾಡ್ತಾರಲ್ವ ರಾಯಪ್ಪ. ಲೂಸಾಗಿ ಹೂವಿಟ್ಬಿಟ್ಟು ವಿಡಿಯೋ ಮಾಡ್ತೀರಾ, ವಿಡಿಯೋಗೋಸ್ಕರ ಈ ರೀತಿ ಮಾಡ್ತೀರಾ, ತುಂಬ ಮನಸ್ಸಿಗೆ ಬೇಸರ ಆಗುತ್ತೆ ರಾಯಪ್ಪ. ಅವ್ರನ್ನೆಲ್ಲ ನೀನೇ ನೋಡ್ಕೊ ನನ್ನಪ್ಪ. ಮನೇಲಿ ಬೆಂಡೆಕಾಯಿ ಗೊಜ್ಜು ಮತ್ತು ದೋಸೆ ಮಾಡ್ತಿದ್ದೀನಿ ರಾಯಪ್ಪ. ನಾನು ಏನು ಮಾಡ್ತೀನಿ ಗೊತ್ತಾ ರಾಯಪ್ಪ, ಒಂದು ಪೆನ್ ಡ್ರೈವ್ಗೆ ನಂಗೆ ಬೇಕಾಗಿರೋ ಸಾಂಗ್ಸ್ ಎಲ್ಲ ಹಾಕಿಸ್ಬಿಡ್ತೀನಿ. ಬೆಳಗ್ಗೆ ಎದ್ದು ಅದ್ರಲ್ಲಿ ಹಾಕಬೇಕು ರಾಯಪ್ಪ. ಫೋನ್ ಬೇಕಾದರೆ ಈ ಥರ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಮಾಡಲಾ ಅಂತ ಯೋಚನೆ ಬಂದಿದೆ. Thank you Rayappa.